Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಏನಾದರೂ ಮಾತನಾಡಿ, ಆದರೆ ಮಾತನಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತನಾಡಿ. ಇಲ್ಲದೇ ಹೋದಲ್ಲಿ ನಿಮ್ಮ ಮಾತು ಕೆಲವರು ನಗುವನ್ನೇ ಕೊಲ್ಲಬಹುದು. ಅದರಿಂದ ಯೋಚನೆ ಮಾಡಿ ಮಾತನಾಡಿ. ಆ ನಗುವನ್ನು ಕೊಲ್ಲಬಾರ್ದು, ಆ ನಗು ಜಾಸ್ತಿ ಆಗಬೇಕೇ ಹೊರತು ಅದನ್ನು ಕೊಲ್ಲಬಾರ್ದು. ಆ ಥರ ಯೋಚನೆ ಮಾಡಿ ಮಾತನಾಡಿ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಮ್ಮ ಪ್ರಧಾನ ನಮ್ಮ ದೇಶ ಭಾರತ ದೇಶದ ಪ್ರಧಾನಮಂತ್ರಿಗಳು ಮೊದಲಿನಿಂದ ಇಂದಿನವರೆಗೆ ಯಾರ್ಯಾರಾಗಿದ್ದರು, ಯಾವಾಗ ಯಾವಾಗ ಆಗಿದ್ದರು, ಎಷ್ಟೆಷ್ಟು ವರ್ಷ ಆಗಿದ್ದರು ಅನ್ನೋದ್ರ ಬಗ್ಗೆ ನಾವು ಸಾಮಾನ್ಯ ಜ್ಞಾನವನ್ನು ತಿಳ್ಕೊಳ್ಳೋಣ. ಭಾರತದ ಪ್ರಧಾನಮಂತ್ರಿಗಳು ಪಂಡಿತ್ ಜವಾಹರ್ಲಾಲ್ ನೆಹರು ಮೊದಲು ಅವರು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರ ತನಕಲೂ ಅವರಾಗಿದ್ದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಿಂದ ಸಾವಿರದ ಒಂಬೈನೂರ ಅರವತ್ತಾರು ತನಕ ಆಗಿದ್ದರು. ಎರಡನೇ ಇವರವರು, ಗೊತ್ತಾಯ್ತಾ? ಮೊದಲು ಜವಾಹರ್ಲಾಲ್ ನೆಹರು, ಎರಡನೆಯವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಮೂರನೆಯವರು ಶ್ರೀಮತಿ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಅರವತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರ ತನಕಲೂ ಅವರಾಗಿದ್ದರು. ನಂತರ ನಾಲ್ಕನೆಯವರು ಮೊರಾರ್ಜಿ ದೇಸಾಯಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ತನಕಲೂ ಅವರಿದ್ದರು. ಅಂದರೆ ಎರಡು ವರ್ಷ ಅಷ್ಟೇನೇ. ನಂತರ ಐದನೇದು ಚರಣ್ ಸಿಂಗ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತು ಅವರು. ಶ್ರೀಮತಿ ತಿರ್ಗಾ ಏನು ಮಾಡಿತು ಆ ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್ ನಂತರ ತಿರ್ಗಾ ಶ್ರೀಮತಿ ಇಂದಿರಾ ಗಾಂಧಿಯವರೇ ಬಂದರು. ಸಾವಿರ ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ನಾಲ್ಕರ ತನಕಲೂ ತಿರ್ಗಾ ಮತ್ತೆ ಅವರೇ ಪ್ರಧಾನಿ ಆಗಿದ್ದರು. ನಂತರ ಅವರು ಸತ್ತ ಮೇಲೆ ರಾಜೀವ್ ಗಾಂಧಿ ಆದರು. ಅವ್ರ ಮರಣಾಂತರ ರಾಜೀವ್ ಗಾಂಧಿ ಆದರು. ರಾಜೀವ್ ಗಾಂಧಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಎಂಬತ್ತೊಂಬತ್ತರ ತನಕ ಅವರಿದ್ದರು. ನಂತರ V P Singh V P Singh ಇದ್ದರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತರ ತನಕ ವಿ ಪಿ ಸಿಂಗ್ ಇದ್ದರು. ನಂತರ ವಿ ಪಿ ಸಿಂಗ್ ಆಗತ್ಲು ಒಂಬತ್ತನೆಯವರು ಚಂದ್ರಶೇಖರ್ ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೊಂದರ ತನಕ ಇದ್ದರು. ನಂತರ ಚಂದ್ರಶೇಖರ್ ಆಗತ್ಲು ಹತ್ತನೇದು ಪಿ ವಿ ನರಸಿಂಹರಾವ್ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತಾರು ತನಕನೂ ಅವರು ಕರ್ತವ್ಯ ನಿರ್ವಹಿಸಿದ್ದಾರೆ. ತಿರ್ಗಾ ನಮ್ಮ ನೆಚ್ಚಿನ ಹನ್ನೊಂದನೆಯವರು ಅಟಲ್ ಬಿಹಾರಿ ವಾಜಪೇಯಿರವರು ಹದಿನಾರು ಐದು ತೊಂಬತ್ತಾರು ಟು ಇಪ್ಪತ್ತೆಂಟು ಐದು ತೊಂಬತ್ತಾರು ತನಕ ಇದ್ದರು.
ಗೊತ್ತಾಯ್ತಾ? ಹದಿನಾರು ಐದು ತೊಂಬತ್ತೆಂಟರಿಂದ ತೊಂಬತ್ತಾರರಿಂದ ಇಪ್ಪತ್ತೆಂಟು ಐದು ತೊಂಬತ್ತಾರರ ತನಕ ಇದ್ದರು ಅಷ್ಟೇ. ಅವರು ಅಷ್ಟು ದಿನ ಇದ್ದರು. ನಂತರ ಎಚ್ ಡಿ ದೇವೇಗೌಡರು ನಮ್ಮ ಕರ್ನಾಟಕದವರು ಬಂದರು. ಅವರು ಒಂದು ಆರು ತೊಂಬತ್ತಾರರಿಂದ ಇಪ್ಪತ್ತೊಂದು ನಾಲ್ಕು ತೊಂಬತ್ತೇಳರ ತನಕ ಇದ್ದರು. ನಂತರ ಈ ಎಚ್ ಡಿ ದೇವೇಗೌಡರಾದರು. I K Gujral ಬಂದು ಬಂದರು. ಗುಜ್ರಾಲ್ ಪ್ರಧಾನಮಂತ್ರಿ ಆದರು. ಇಪ್ಪತ್ತೊಂದು ನಾಲ್ಕು ತೊಂಬತ್ತೇಳರಿಂದ ಹದಿನೆಂಟು ಐದು ತೊಂಬತ್ತೆಂಟರ ತನಕ ಗುಜ್ರಾಲು ಅವರು ಪ್ರಧಾನಮಂತ್ರಿ ಆಗಿದ್ದರು. ನಂತರ ತಿರ್ಗಾ ಹದಿನಾಲ್ಕಿರೋ ಅಟಲ್ ಬಿಹಾರಿ ವಾಜಪೇಯಿರವರೇ ಬಂದರು. ಗೊತ್ತಾಯ್ತಾ? ತೊಂಬತ್ತೆಂಟರಿಂದ ಎರಡು ಸಾವಿರದ ಮೂರರ ತನಕಲೂ ಅಟಲ್ ಬಿಹಾರಿ ವಾಜಪೇಯಿಯವರೇ ಇದ್ದರು. ಯಾವಾಗ? ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತು, ಎರಡು ಸಾವಿರ, ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡು, ಎರಡು ಸಾವಿರದ ಮೂರು, ಐದು ವರ್ಷವೂ ತಿರ್ಗಾ ಮತ್ತೆ ಅವರೇ ಪ್ರಧಾನಿಯಾಗಿದ್ದರು. ಅವರಾಗತ್ಲು ನಂತರ ಡಾಕ್ಟರ್ ಮನಮೋಹನ್ ಸಿಂಗ್ರವರು ಇದ್ದರು. ಅವರು ಎರಡು ಸಲ ಎರಡು ಸಲ ತೊಂಬತ್ತು ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹದಿಮೂರು ತನಕಲೂ ಅವರು ಪ್ರಧಾನಿಯಾದರು. ಯಾರು? ಡಾಕ್ಟರ್ ಮನಮೋಹನ್ ಸಿಂಗ್. ನಂತರ ನಮ್ಮ ನೆಚ್ಚಿನ ನರೇಂದ್ರ ಮೋದಿಯವರು, ದಾಮೋದರ್ ನರೇಂದ್ರ ಮೋದಿಯವರು ಪ್ರಧಾನಿಯಾದರು. ಇಲ್ಲಿ ತನಕಲೂ ಅವರು ಪ್ರಧಾನಿ ಆಗಿದ್ದಾರೆ. ಗೊತ್ತಾಯ್ತಾ? ನಾವು ಮೊದಲಿನಿಂದ ಮೊದಲು ಯಾರಾಗಿದ್ದರು? ನೆಹರೂರವರು, ಪಂಡಿತ್ ಜವಾಹರ್ಲಾಲ್ ನೆಹರೂರವರಾಗಿದ್ದರು. ಈಗ ಈಗಿರೋರು ಯಾರು? ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯಾಗಿದ್ದಾರೆ. ಇಲ್ಲಿ ತನಕ ನಾವು ಪ್ರಧಾನಮಂತ್ರಿಗಳು ಮೊದಲಿಂದ ಯಾರಾಗಿದ್ದರು, ಈ ಇಲ್ಲಿ ತನಕ ಯಾರಾಗಿದ್ದಾರೆ, ಎರಡು ಸಾವಿರದ ಇಪ್ಪತ್ತೈದು ತನಕ ಯಾರಿದ್ದಾರೆ ಅನ್ನೋದ್ರ ತನಕ ನಾವು ತಿಳ್ಕೊಂಡ್ವು. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಾಲ್ಗುಣ ಮಾಸ, ಶಿಶಿರ ಋತು, ಶುಕ್ಲಪಕ್ಷ, ತಿಥಿ ಚತುರ್ದಶಿ, ಹಗಲು ಹತ್ತು ಗಂಟೆ, ನಕ್ಷತ್ರ ಪೂರ್ವಭಾದ್ರ, ಬೆಳಗಿನ ಜಾವ ಐದು ಗಂಟೆ ಮೂವತ್ತೊಂದು ನಿಮಿಷ, ಮಳೆ ಪೂರ್ವಭಾದ್ರ ಮೂರನೇ ಪಾದ, ರಾಹುಕಾಲ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಮೂವತ್ತ್ಮೂರು ತನಕ ಇದೆ. ಗುಳಿಕ ಕಾಲ ಒಂಬತ್ತು ಮೂವತ್ತ್ಮೂರರಿಂದ ಹನ್ನೊಂದು ಗಂಟೆ ಮೂರು ನಿಮಿಷ ತನಕ ಇದೆ. ಯಮಗಂಟೆ ಕಾಲ ಆರು ಮೂವತ್ತೆರಡರಿಂದ ಎಂಟು ಗಂಟೆ ಮೂರು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಒಬ್ಬರಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.